ಸರ್ ನಮಸ್ಕಾರ, ಅದು ಪ್ಲೇಟ್ ಪ್ರಿಂಟಿಂಗ್ ಮಿಷನ್ ವಿಡಿಯೋಸ್ ಎಲ್ಲ ವಾಟ್ಸಪ್ ಮಾಡಿರಲ್ಲ, ಸೇಲ್ಗಿದೆಯಾ?
ಸರ್, ಸೇಲ್ಗಿದೆ ಸರ್ ಅದು.
ಸರ್, ಎಷ್ಟು ದಿನ ಆಯ್ತು ತೊಗೊಂಬಿಟ್ಟದ ನೀವು?
ತಗೊಂಡು ಒಂದು ವರ್ಷ ಆಯ್ತು ಸರ್ ತಗೊಂಡು. ನಾನು ಡೆಲ್ಲಿಯಿಂದ ತರಿಸಿದ್ದು.
ಸರ್, ಹೊಸ ತಗೊಂಡಿದ್ದ, ಸೆಕೆಂಡ್ ಹ್ಯಾಂಡ?
ನಾವು ಮಾರ್ಕೆಟ್ ಸರ್, ಹೊಸದ ಶೋರೂಮ್.
ಸರ್, ಏನು ಕೊಡ್ತಾರೆ ಅದನ್ನ ಕಾರಣ?
ಸರ್, ಅದು ಮಾಡಕ್ಕೆ ಮಾಡಕ್ಕೆ ನಮ್ಗೆ ಬಿಜಿ ಇಲ್ಲ, ಟೈಮ್ ಇಲ್ಲ.
ಹ್ಞೂ
ನಾವು ಗಾರ್ಮೆಂಟ್ಸ್ ಕೆಲಸ ಮಾಡ್ತಾ ಇದ್ದೀವಿ, ಅದಕ್ಕೆ ಮಾರ್ಬಿಡೋಣ ಅಂತ ನಿಮ್ಗೆ ಅದಕ್ಕೆ ಬೆಳಗ್ಗೆ ನೋಡಿದೆ ಫೇಸ್ಬುಕ್ ಅಲ್ಲಿ.
ಹ್ಞೂ
ಅದಕ್ಕೆ ಯಾಕೆ ಅದಕ್ಕೆ ಹಾಕೋಣ ಅಂದ್ಬಿಟ್ಟು ಫೋನ್ ಮಾಡಿದೆ, ನಿಮ್ಗೆ ರಿಸೀವ್ ಮಾಡಿಲ್ಲ, ಅದಕ್ಕೆ ಗ್ರೂಪಲ್ಲಿ ಹಾಕ್ದೆ ನಿಮ್ಗೆ.
ಸರ್, ಅದು ಸಬ್ಸಿಡಿ ಅಮೌಂಟಲ್ಲಿ ತೊಗೊಂಡ್ರೆ, ಫುಲ್ ಅಮೌಂಟಲ್ಲಿ ತೊಗೊಂಡಿರೋ?
ಟೂ ಲ್ಯಾಕ್ ಫುಲ್ ಅಮೌಂಟ್ ಎಲ್ಲ ಸರ್, ಎರಡು ಲಕ್ಷ ಎಪ್ಪತ್ತೈದು ಸಾವಿರ ತಗೊಂಡಿರೋದು ಅದು.
ಸರ್, ಅದ್ರ ಜೊತೆ ಏನು ಕೊಡ್ತಾರೆ ಇವಾಗ ಬೇರೆ?
ಅದು ಏನ್ ಏನಿಲ್ಲ ಸರ್, ಅದೇನಿದೆ ಡೈಗಿ ಎಲ್ಲ ಎಲ್ಲಿ ಏನ್ ಸೆಟ್ ಇದೆ ಎಲ್ಲ ಸೆಟ್ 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 ಸಮೇತ ಕೊಟ್ಬಿಡ್ತಾ ಇದೀವಿ.
ಸರ್, ಡೈ ಎಷ್ಟು ಬಂದಿದೆ ಅದಕ್ಕೆ?
ಡೈ ಎರಡಿದೆ ಸರ್.
ಎರಡಿದೆಯಾ?
ಎರಡು ಡೈ ಇದೆ.
ಸರ್, ಅದಕ್ಕೆ ಮತ್ತೆ ಎಲೆಕ್ಟ್ರಿಷಿಯನ್ ಎಲ್ಲ ಸಪ್ರೇಟಾಗಿ ಮಾಡಿಸ್ಬೇಕಾ, ಇಲ್ಲ ಫುಲ್ ರೆಡಿ ಇದೆಯಾ?
ಈ ಫುಲ್ ರೆಡಿ ಇದೆ, ಏನು ಏನ್ ಮಾಡ್ಸಂಗಿಲ್ಲ, ಫುಲ್ ರನ್ನಿಂಗ್ ಅಲ್ಲಿ ಇದೆ ಇವಾಗ.
ಸರ್, ಗ್ಯಾರಂಟಿ ವ್ಯಾರಂಟಿ ಎಲ್ಲ ಇದೆಯಾ ಅದಕ್ಕೆ?
ಗ್ಯಾರಂಟಿ ಇದೆ ಸರ್, ಒಂದ್ ವರ್ಷ ಗ್ಯಾರಂಟಿ ಇದೆ.
ಸರ್, ಅದೇನಾದ್ರು ಆದ್ರೆ ಎಲ್ಲಿ ಜವಾಬ್ದಾರಿ ಯಾರು, ನೀವು ಆಗ್ತೀರಾ ನಾವು ಕಂಪ್ನಿ ಆಗುತ್ತಾ?
ನಾನೇ ಹಾಕ್ತೀನಿ, ನಾನೇ ಹಾಕ್ತೀನಿ ಜವಾಬ್ದಾರಿ ಏನಾದ್ರೂ ನಾನೇ.
ಸರ್, ಎಲ್ಲಿ ಲೊಕೇಶನ್ ಇರೋದು?
ಬೊಮ್ಮನಹಳ್ಳಿ.
ಎಲ್ಲಿ, ಬೆಂಗಳೂರಾ?
ಬೆಂಗಳೂರು ಬೊಮ್ಮನಹಳ್ಳಿ ಹೊಸ ರೋಡು.
ಹ್ಞೂ ಸರ್, ಏನು ಕೊಟ್ಟು ಮಾಡ್ತೀರಿ ಅದಕ್ಕೆ ರೇಟು?
ಸರ್, ಎರಡು ಲಕ್ಷ ಹೇಳ್ತೀನಿ ಸರ್.
ಸರ್, ಫೈನಲ್ ಅಂದರೆ ರೇಟ್ ಆಗ್ಬೋದು?
ಒಂದು ಎಂಬತ್ತು, ಒಂದು ಎಪ್ಪತ್ತೈದು ಲಾಸ್ಟ್.
ಸರ್, ಒನ್ ಅವರ್ಗೆ ಎಷ್ಟು ಪ್ರಿಂಟ್ ಆಗುತ್ತೆ ಮಿಷನ್ ಪ್ಲೇಟು?
ಸರ್, ಒನ್ ಅವರ್ಗೆ ಬಂದು ಸಾವಿರ ಐನೂರು ಪೀಸ್ ಆಗುತ್ತೆ ಸರ್, ಒಂದು ಸಾವಿರದ ಐನೂರು ಪೀಸ್ ಆಗುತ್ತೆ.
ಸಾವಿರದ ಐನೂರು?
ಹ್ಮ್, ಸಾವಿರದ ಐನೂರು ಆಗುತ್ತೆ ಒಂದು ಪ್ಲೇಟ್, ಒಂದು ಕಪ್ಪು, ಒಂದು ಪೀಸ್, ಒಂದು ರೋಲ್ಗೆ ಮೂರ್ ಸಾವಿರ ಪೀಸ್ ಆಗುತ್ತೆ, ಮೂರ್ ಸಾವಿರ ಪೀಸ್ ಆಗುತ್ತೆ ಒಂದು ರೋಲ್ಗೆ.
ಹ್ಞೂ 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 ಓಕೆ ಸರ್, ವಿಡಿಯೋ ಸಬ್ಮಿಟ್ ಮಾಡ್ತೀನಿ.
ಹಾ ಹ್ಮ್ ಮಾಡಿ ಸರಿ.
N B N Kannada YouTube channel ಬಂದು ಮಿಷನ್ ಯಾರನ್ನ ತೊಗೊಂಡ್ರೆ ಸ್ವಲ್ಪ ಆದಷ್ಟು ನೆಗೋಷಿಯಬಲ್ ಮಾಡಿಕೊಡ್ರಿ.
ಸರಿ ಸರ್, ಓಕೆ, ನೆಗೋಷಿಯೇಟ್ ಮಾಡ್ತೀವಿ, ಪರವಾಗಿಲ್ಲ.
Okay, thank you sir.
ನಮಸ್ಕಾರ ಕರ್ನಾಟಕ, ನಿಮ್ಮಲ್ಲಿ ಯಾವುದೇ ರೀತಿಯ ವಾಹನ ಮಾರಾಟಕ್ಕೆ ಇದ್ದಲ್ಲಿ ಮತ್ತು ಸಂಪೂರ್ಣವಾಗಿ ಕಟ್ಟಿದ ಮನೆ ಮತ್ತು ಸೈಟು ಮಾರಾಟಕ್ಕೆ ಇದ್ದಲ್ಲಿ ಮತ್ತು ಯಾವುದೇ ರೀತಿಯ ಪ್ರಮೋಷನ್ ವಿಡಿಯೋ ಇದ್ದಲ್ಲಿ ನಮ್ಮ ಈ ವಾಟ್ಸ್ಆಪ್ ಸಂಖ್ಯೆಗೆ ಡೀಟೇಲ್ಸ್ ಅನ್ನು ಕಳಿಸಿಕೊಡಿ. ನಾವು ನಿಮಗೆ ಫೋನ್ ಮಾಡಿ ಸಂಪೂರ್ಣ ಮಾಹಿತಿ ತಗೊಂಡು ನಮ್ಮ ಯೂಟ್ಯೂಬ್ ಚಾನಲ್ ಮುಖಾಂತರ ಗ್ರಾಹಕರಿಗೆ ನೇರವಾಗಿ ತಲುಪಿಸುತ್ತೀವಿ ಅಂತ ಹೇಳ್ತಾ, ಇನ್ನು ಈ ವಿಡಿಯೋದಲ್ಲಿ ಬರುವ ಓನರ್ ನಂಬರ್ ವಿಡಿಯೋ ಟೈಟಲ್ ಎಲ್ಲಿರುತ್ತೆ ಅಂದ್ರೆ ವಿಡಿಯೋ ಕೆಳಗಡೆ ಇರುತ್ತೆ, ನೀವು ಕಾಲ್ ಮಾಡಬಹುದು. ಇದೇ ತರ ವಿಡಿಯೋಸ್ಗಾಗಿ ನಮ್ಮ ಯೂಟ್ಯೂಬ್ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿರೋ ಬೆಲ್ ಐಕಾನ್ ಆನ್ ಮಾಡಿಕೊಳ್ಳಿ. ಹಾಗೆ ಈ ನಮ್ಮ ಇನ್ಸ್ಟಾಗ್ರಾಮ್ ಪೇಜ್ ಅನ್ನು ಫಾಲೋ ಮಾಡಿ. ಈ ವಿಡಿಯೋ ನಿಮ್ಮ ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿ. ನಮಸ್ಕಾರ, ಧನ್ಯವಾದಗಳು.